ಜೋರಾದ ಚಪ್ಪಾಳೆ ಬರ್ಲಿ. ಓಕೆ, Announce ಮಾಡಿ.
Announce launch. Winner is
ಹಾಂ ಹೇಳು. ಸರಿ ಆಯಿತು ಬಾ. ಸರ್ ನಮಸ್ತೆ ಸರ್.
ಎಷ್ಟೋ ಬೆಳಗ್ಗೆಯಿಂದ ನಮಸ್ಕಾರ ನಮಸ್ಕಾರ ಅನ್ಕೊಂಡು. ನಮಸ್ಕಾರ ಸರ್.
ನಮಸ್ತೆ.
ಅಲ್ಲ ಸರ್, ಮುಂದಿನ ತಿಂಗಳೇ ಎಟ್ ಎನಿ ಕಾಸ್ಟ್ ಶೂಟಿಂಗ್ ಹೋಗ್ಲೇಬೇಕು ಅಂತ ಹೇಳ್ತೀರಾ? 16 ಜನರನ್ನು ಲಾಂಚ್ ಮಾಡ್ಬೇಕು ಅಂತ ದೊಡ್ಡ ಫಂಕ್ಷನ್ ಮಾಡಿದ್ರಿ. ಆದ್ರೆ ಹುಡುಗರನ್ನ ಲೀಡ್ ಮಾಡ್ಲಿಕ್ಕೆ ಒಬ್ಬ ಹೀರೋ ಬೇಡವಾ? ಹೀರೋ ಇಲ್ದ ನಾನೇನ್ ಜೂನಿಯರ್ ಆರ್ಟಿಸ್ಟ್ ಹಾಕೊಂಡು ಪಾಸಿಂಗ್ ಶಾಟ್ ತೆಗಿಲಿ?
ಅದ್ಯಾಕೆ ಸರ್ ಟೆನ್ಷನ್ ಆಗ್ತೀರಾ? ನಾನು ನಿಮಗೆ ಒಂದು ಒಳ್ಳೆ ಹೀರೋ ಕೊಡ್ತೀನಿ ಅಂತ ಹೇಳಿದ್ದೀನಲ್ವಾ?
ಹೇಳಿದ್ರಿ.
ಹೀರೋ ಸಿಗ್ತಾ ಸರ್?
ಸಿಕ್ಕಿದ್ನ? ಯಾರು?
ನೋಡಿ.
ಸಾರ್, ಸುದೀಪ್ ಅವ್ರು ನಮ್ ಸಿನಿಮಾ ಮಾಡೋದಕ್ಕೆ ಒಪ್ಕೊಬಿಟ್ರಾ? ನಿಜವಾಗ್ಲೂ? ಬಟ್ ಅವ್ರು ನಮ್ ಕತೆಗೆ ಸೂಟ್ ಆಗಲ್ವಲ್ಲ ಸರ್? ಏ, ಸೂಟ್ ಆಗದಿದ್ರೆ ಪಂಚ್ ಹಾಕ್ಸಿದ್ರೆ ಆಯ್ತು. ಅಷ್ಟು ದೊಡ್ಡ ಸ್ಟಾರ್ ಡೇಟ್ ಕೊಡ್ತಾ ಇರ್ಬೇಕಾದ್ರೆ ಇಂಥ ಸಣ್ಣ ಸಣ್ಣದೆಲ್ಲ ಯೋಚಿಸ್ತಾ ಕೂತ್ಕೊಳ್ಳೋಕ್ಕಾಗತ್ತಾ? ಆದ್ರೆ ಸರ್, ಸುದೀಪ್ ಅವ್ರು ಆಕ್ಟ್ ಮಾಡ್ತಾರೆ ಅಂದ್ರೆ ಕ್ಲೈಮ್ಯಾಕ್ಸ್ ನ ಬೆಂಗಳೂರಲ್ಲೆಲ್ಲ ಸೆಟ್ ಹಾಕೊಂಡ್ ಮಾಡಕ್ಕಾಗಲ್ಲ ಸರ್. ಲಕ್ಷದ್ವೀಪಲ್ಲಿ ಸೈಲೆಂಟ್ ವಾಲ್ಕೆನೋ ಅಂತಿದೆ, ಜ್ವಾಲಾಮುಖಿ ಅಂತಾರಲ್ಲ ಅಂತದ್ದು. ಅದ್ರ ಮೇಲ್ ಸುದೀಪ್ ಅವ್ರು ಹಂಗೆ ಹೆಲಿಕಾಪ್ಟರ್ ಅಲ್ಲಿ ಗಡಗಡಗಡ ಅಂತ ಬಂದ್ ಢಮ್ ಅಂತ ಹಾರ್ಬಿಟ್ರೆ.
ಸರ್, ಹೀರೋ ಸುದೀಪ್ ಸರ್ ಅಲ್ಲ ಸರ್.
ಕಂಪ್ಲೀಟ್ ಕ್ರೆಡಿಟ್ ಗುರು ಸರ್ ಹೋಗ್ಬೇಕು. ನನ್ನ ಎಲ್ಲ ಸಿನಿಮಾಗಳಿಗೂ ಪ್ರೆಸ್ನವ್ರಿಗಿರೋ ಕಂಪ್ಲೇಂಟ್ ಒಂದೇ, ಮಾರ್ಕೆಟಿಂಗ್ ಮಾಡಕ್ಕೆ ಬರಲ್ಲ ನಿಮಗೆ. ನಾನು ಹೇಳ್ತೀನಿ ಗೊತ್ತಿಲ್ಲ ಸರ್, ಯಾರಾದರೂ ಟೇಕ್ ಓವರ್ ಮಾಡ್ಕೊಂಡು ಮಾಡಿಬಿಟ್ರೆ, ಬೇಕಾದ್ರೆ ಹೆಸರು ಹಾಕೋದು ಬೇಡ, ನಮ್ಮದು ಸಿನಿಮಾ ಒಂದು ಚೆನ್ನಾಗಿ ಆಗ್ಬಿಟ್ರೆ ಮಾರ್ಕೆಟಿಂಗ್ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಇದು ಮೂರನೇ ಸಲ ಪ್ರೆಸ್ನವ್ರ ಜೊತೆ ಎಲ್ಲ ಸೇರಿ, ಇನ್ನೂ ಸಿನಿಮಾ ಶುರುನೂ ಆಗಿಲ್ಲ, ಅಷ್ಟೊತ್ತಿಗಾಗಲೇ ಮಾಡ್ತಿದ್ರು. ಸೊ ಇದು ಇಂಥದ್ದು ಬೇಕು ಅಂದಾಗ ನಾನು ಕೇಳಿದೆ ನಿಮಗೆ, ಅಂದರೆ ಸಿನಿಮಾಗೂ ಇದಕ್ಕೂ ಸಂಬಂಧ ಇಲ್ಲ, ಬರೀ ಹೀರೋ ರಿವೀಲ್ ಮಾಡಲಿ, ಒಂದ್ಸಲ ಟೈಟಲ್ ರಿವೀಲ್ ಮಾಡಲಿ, ಹೀರೋ ಯಾರು ಅಂತ ರಿವೀಲ್ ಮಾಡ್ಲಿಕ್ಕೆ ಒಂದು ವಿಡಿಯೋ ಮಾಡಬೇಕಾ ಅಂತೆಲ್ಲ ಕೇಳಿದೆ. ಹ್ಞೂ ಮಾಡೋಣ ಮಾಡೋಣ ಅಂದರು. ಈ ಬರಗಾಲದಲ್ಲೂ ಈಗಲೂ ನಾನು ಬಾವಿ ತೋಡ್ತೀನಿ, ಒಂದು ಜಲಾಶಯ ಕಟ್ತೀನಿ ಅನ್ನೋ ಧೈರ್ಯ ಅವರಿಗೆ ಇದ್ದದ್ರಿಂದಲೇ ಇದು ಆಗ್ಲಿಕ್ಕೆ ಸಾಧ್ಯ ಆಯ್ತದು.
ಫ್ಯಾಮಿಲಿ ಟೈಮು, ಆ ಫ್ಯಾಮಿಲಿ ಟೈಮ್ನ ಬಿಟ್ಟು ಒಂದು ಹೊಸ ಟೀಮ್ನ ಮತ್ತು ಅವರ ಜೊತೆ ಒಂದು 113 ದಿನ 115 ದಿನ ಇದ್ದಂಥ ನಮ್ಮ ಕಾರ್ತಿಕ್ ಮಹೇಶ್ ಅವ್ರನ್ನ ಸಪೋರ್ಟ್ ಮಾಡೋಕ್ಕೆ ಬಂದಿದ್ದಾರೆ. ತುಂಬ ಹೃದಯದ ಧನ್ಯವಾದಗಳು ಸರ್ ಸುದೀಪ್ ಸರ್ಗೆ. ಇದು ಒಂದು ಏನಂದರೆ ಒಂದು ಹೀರೋನ ಒಂದು ಪೋಸ್ಟರ್ ಮೂಲಕ ಲಾಂಚ್ ಮಾಡೋದು ತುಂಬ ಈಸಿ ಅದು. ಆದರೆ ಒಬ್ಬ ಹೀರೋನ ಏನು ಕ್ಯಾರೆಕ್ಟರ್ ಇರುತ್ತೆ, ಒಂದು ಅವ್ನು ಏನು ಮೂಡಲ್ಲಿ ಸಿನಿಮಾದಲ್ಲಿ ಇರ್ತಾನೆ, ಒಂದು ಸಿನಿಮಾ ಇಡೀ ಮೂಡ್ ಹೇಗಿರುತ್ತೆ ಮತ್ತು ಯಾವ ಥರ ಕ್ಯಾರೆಕ್ಟರ್ಗಳೆಲ್ಲ ಬರಬಹುದು ಅನ್ನೋದಕ್ಕೋಸ್ಕರ ಒಂದು ವಿಡಿಯೋ ಮಾಡೋಣ ಅಂತ ಐಡಿಯಾ ಬಂತು. ಆ ಐಡಿಯಾ ಇಡೀ ಟೀಮ್ ಎಲ್ಲ ಸೇರಿಕೊಂಡು ಡಿಸ್ಕಸ್ ಮಾಡಿದಾಗ ಇದು ಥರದ್ದೊಂದು ಪ್ಲ್ಯಾನ್ ಬಂತು. ಅಂದರೆ ಒಂದು ರಾಮರಸ ಟೈಟ್ಲನ್ನ ಇಟ್ಕೊಂಡು ಆ ಟೈಟ್ಲಿಗೆ ಸೂಟ್ ಆಗೋ ಥರದ್ದೊಂದು ಕಾನ್ಸೆಪ್ಟ್ ಹುಡುಕಿ ಅದನ್ನು ಒಂದು ವಿಡಿಯೋ ಮಾಡಿದ್ದೀವಿ. ಇದು ಜಸ್ಟ್.
ಇಷ್ಟೊಂದು ದುಡ್ಡು ಜಾಸ್ತಿ ಇದೆ. ಒಳ್ಳೇದಾಗಲಿ ಕಾರ್ತಿಕ್ಕಿಗೆ. ಆ್ಯಂಡ್ ನನಗೆ ಈ ಸ್ಕ್ರೀನಲ್ಲಿ ನೀನು ಹಾಕಿರೋದನ್ನ ನೋಡಿದಾಗ ಒಂದು ಖುಷಿಯಾಗಿದ್ದು, ನನಗೆ ಒಬ್ಬರು ಒಳ್ಳೆ ಕಲಾವಿದರು ಸಿಕ್ಕಿದ್ರು, ಗಿರಿ. ನಿಮ್ಗೆಲ್ಲರಿಗಿನ್ನ ಚೆನ್ನಾಗಿ ಮಾಡಿದ್ದಾರೆ. ನೀವು ಒಂಥರ ಅಲ್ಲಿ ಕುತ್ಕೊಂಡು ನೋಡ್ತಾ ಇದ್ರೆ ಒಂಥರ ಪಾಲಿಶ್ಡ್ ಯೋಗರಾಜ್ ಭಟ್ ಇದ್ದಂಗಿರಲ್ಲ. ಹಾಂ, ಅಲ್ಲ, ಡಿಫ್ರೆನ್ಸ್ ಏನಂದರೆ ಯೋಗರಾಜ್ ಭಟ್ ಏನು ಮಾತಾಡ್ತಾರೋ ನಮ್ಗೆ ಅರ್ಥ ಆಗಲ್ಲ, ಅಷ್ಟೇ ಡಿಫ್ರೆನ್ಸ್ ಅದು. ಆ್ಯಂಡ್ ನಿಮ್ಮದು ಆ್ಯಕ್ಚುಲಿ ಸ್ವಲ್ಪ ಹಾಗೆ ಇದ್ದೀರಾ ಸರ್ ಎಲ್ಲರೂ, ಎಲ್ಲ ವಿಚಾರದಲ್ಲೂ. ಸೊ ಏನಕ್ಕೆ ಇದನ್ನು ಹೇಳಿದೆ ಅಂದರೆ, because ಭಟ್ರು ನಮ್ಮ ಮನೆಯವರು, ನನಗೆ ಭಾಳ ಆಪ್ತರು ಆ್ಯಂಡ್ ಒಟ್ಟೊಟ್ಟಿಗೆ ಬೆಳ್ಕೊಂಬಂದವರು ನಾವು. So I wish you all the best. And ಒಂದು ನನಗೆ ನೀವು ಆ ಮೋಷನ್ ಪೋಸ್ಟರ್ ಮಾಡಿದ ರೀತಿ ಅರ್ಥ ಇಷ್ಟು ತುಂಬ ಇಷ್ಟ ಆಯ್ತು. ಯಾಕಂದರೆ ಮೋಷನ್ ಪೋಸ್ಟರ್ ಅಂದರೆ ಸ್ಮಾಲ್ಲಿ ನಾರ್ಮಲಿ ಒಂದು ಮೋಷನ್ ಅಷ್ಟೇ, ಕೈಯೋ ಕಾಲು ಅಲ್ಲಾಡ್ತಾ ಇರುತ್ತೆ, ಆಮೇಲೆ ಇಂಟ್ರೊಡ್ಯೂಸ್ ಮಾಡ್ತೀವಿ. ತುಂಬ ಡೀಪಾಗಿ ಹೋಗಿದ್ದೀರಿ and that only shows the passion of you, sir. So but ಆದರೂ ಸ್ವಲ್ಪ ಹದ್ಗೆಟ್ಟಲ್ಲಿ ಇಟ್ಕೊಳ್ಳಿಮ್ಮ, ಏನು ಇದಿಷ್ಟು ಸಿನಿಮಾಗೆ ಹಾಕಲಿ. See, I have heard a lot ಗುರು ಅವ್ರ ಬಗ್ಗೆ. ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂದರೆ ಗುರು ಅವ್ರ ಬಗ್ಗೆ ತುಂಬ ಕೇಳಿದ್ದೀನಿ. ಪರ್ಸ್ನಲ್ ಆಗಿ ಅವರು ನನಗೆ ಪರಿಚಯಸ್ಥರಲ್ಲ, ತುಂಬ ಅವರೊಟ್ಟಿಗೆ ಕಾಲ ಕಳೆದಿಲ್ಲ. But I have a lot of respect for what he does and I am very happy and honoured to be here, sir. Giri ಅವರೇ, ನಿಮ್ಮ ಮಾತಲ್ಲಿ ನೀವು ತೆಗಿತಾ ಇರೋ ಶೈಲಿಯಲ್ಲಿ ಮೈಕ್ ಬೇಕಪ್ಪ?
ದಯವಿಟ್ಟು ಕುತ್ಕೊಂಡ್ಬಿಡಿ, ಗಲಾಟೆ ಮಾಡಬೇಡಿ ದಯವಿಟ್ಟು.
ಇದು ನೀವು ಗಲಾಟೆ ಮಾಡಿಸ್ತಾರ ತಾನೆ? ಸೊ ಗಿರಿ ಅವ್ರದ್ದೊಂದು ನನಗೆ ಇಷ್ಟ ಆಗಿದ್ದು ನಿಮ್ಮ clarity sir. Whatever said and done, ನಮಗೆ ಇಲ್ಲಿ ಕತೆ ಅಂತೂ ಅರ್ಥ ಆಗಲ್ಲ, ಬಟ್ ನಿಮಗೆ ವಿಪರೀತವಾದಂಥ ಕ್ಲಾರಿಟಿ ಇದೆ ಅಂತ ನನಗೆ ಅರ್ಥ ಆಯಿತು. ಒಬ್ಬ ನಿರ್ದೇಶಕನಿಗೆ ಕ್ಲಾರಿಟಿ ಇದ್ದರೆ ಅಲ್ಲಿ ನಿರ್ಮಾಪಕ ಅರ್ಧ ಗೆದ್ದ. ಇವ್ರು ಇನ್ನೂ ಚೆನ್ನಾಗಿ ಮಾಡಿದ್ರೆ 25% ಜಾಸ್ತಿ ಗೆದ್ದರು. ಹಾಗೆ ಇದು ಕೂತಿರುವಂಥ ನಮ್ಮ ಮಾಧ್ಯಮ ಮಿತ್ರರಿಗೆ ಇಷ್ಟ ಆದರೆ ಇನ್ನು 25% ಗೆದ್ದು ಸರ್. ಜನಕ್ಕೆ ತನಕ ಅವ್ರು ತೊಗೊಂಡೋಗ್ತಾರೆ ಅಂತ ಅನ್ಕೋತೀನಿ. So I wish you all the best. And Bigg Boss ಭಾಳ ಖುಷಿ ಖುಷಿಯಾಗಿ ನಡ್ಸ್ಕೊಡ್ತೀನಿ. ಬಟ್ ಏನಪ್ಪ ಟೆನ್ಷನ್ ಅಂದರೆ ಪ್ರತಿ ಸೀಸನ್ ಒಬ್ಬ ಹೀರೋ ಹುಡ್ಕೋತಾರೆ, ನಮಗೆ ತಲೆನೋವು ಸರ್. ಇದೊಂದೇ ಸರ್ ಖುಷಿ. ಈ ಥರ ಏನು ಹೇಳ್ತೀರಲ್ಲ.
ಒಂದ್ ನಿಮಿಷ, ಆ ಡೈಲಾಗ್
ಅಲ್ಲ, ಕೃಷ್ಣದೇವರಾಯ ಅಲ್ಲೇ ಇರ್ತಾನೆ, ಉಳಿದವರೆಲ್ಲ ಅವ್ರು ಇರ್ತಾನೆ ಪಾಳೆಗಾರರಾಗಿ ಇರ್ತಾರೆ.
ಸಿ, ಬಿಗ್ ಬಾಸ್ ಗೆಲ್ಲಬೇಕು ಅಂದರೆ ಅದು ಸಾಧಾರಣ ಅಲ್ಲ.
ಎಲ್ಲದಕ್ಕಿಂತ ಕಷ್ಟದ ಕೆಲಸ, ಯಾಕಂದರೆ ಅದು ನಟನೆ ಅಲ್ಲ, ಸತ್ಯನೂ ಅಲ್ಲ. ಅವೆರಡರ ಮಧ್ಯದಲ್ಲಿ ಒಂದು ತೇಲುತ್ತೆ ಜೀವನ. ಕ್ಯಾಮ್ರಾ ಇದೆ ಅಂತ ಗೊತ್ತಿದ್ದು ಕ್ಯಾಮ್ರಾ ಹೋಗ್ತಾ ಹೋಗ್ತಾ ಮರ್ತು ಹೋಗುತ್ತೆ. ಜೀವನ ಹೊರಗಡೆ ಇದೆ ಅಂತ ಗೊತ್ತು ಗೊತ್ತು ಒಳಗಡೆ ಹೊಸ ಜೀವನ ರೂಪಿಸ್ಕೋತಾರೆ. ಹೊರಗಡೆ ಸ್ನೇಹಿತರೆಲ್ಲ ಮರ್ತೋಗ್ತಾರೆ, ಇರೋರು ಒಳಗಡೆನೆ ಅವರ ಕುಟುಂಬ ಆಗೋಗ್ತಾರೆ ಅಂದಮೇಲೆ ಬಹಳ ಕಷ್ಟ ಅಲ್ಲಿರೋದು. ಅಂಥದ್ರಲ್ಲಿ ಗೆಲ್ಲೋದಿದೆಯಲ್ಲ, ಬಹಳ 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 ಕಷ್ಟ. ಅದರಲ್ಲೂ ಇವರಿಗಿದ್ದಿದ್ದ ಕಾಂಪಿಟೇಟರ್ಸು ಅವ್ರಿಗೆ ಗೊತ್ತು, ಬಾತ್ರೂಮಲ್ಲಿ ಎಷ್ಟು ಕಾಲ ಕಳೀತಾ ಇದ್ರು ಏನು Karthik. But all said and done, ಒಬ್ಬ ಗೆಲ್ಲೋದು ಬೇರೆ ವಿಚಾರ ಸರ್. ಗೆದ್ದು ಬಂದ ಮೇಲೆ ಎಷ್ಟೋ ಜನಕ್ಕೆ ಭವಿಷ್ಯನ ತುಂಬ ಚೆನ್ನಾಗಿ ರೂಪಿಸ್ಕೊಳ್ಳೋಕ್ಕಾಗಿಲ್ಲ. ಬಿಗ್ ಬಾಸ್ ವೇದಿಕೆ ಅನ್ನೋದು ಏನಿದೆ ಅದೊಂದು ಬಹಳ ಚೆನ್ನಾಗಿ ರೂಪಿಸ್ಕೊಡುತ್ತೆ ಪ್ರತಿಯೊಬ್ಬರಿಗೂ. ಅಲ್ಲಿ ಇರುವಂಥ ಪ್ರತಿಯೊಬ್ಬರು, ಬರೀ ವಿನ್ನರಿಗೆ ಮಾತ್ರ ಅಲ್ಲ, ಪ್ರತಿಯೊಬ್ಬರಿಗೂ ಅದು ಅವ್ರದ್ದೇ ಆದಂಥ ಒಂದು ಹಣ್ಣಿದೆ, ಮರ ಸಿಕ್ಕಲಿಲ್ಲ ಅಂದರು. ಬಟ್ ಅಂಥದ್ರಲ್ಲಿ ಗೆದ್ದವರು ಬಹಳ ಕಮ್ಮಿ ನನಗನ್ಸುತ್ತೆ. ಕೆಲವು ಟೈಮ್ ನೋಡ್ಕೊಂಡು ಅನ್ಕೋತಾ ಇರ್ತೀನಿ ನಾನು, ಅಂದರೆ ಚೆನ್ನಾಗಿತ್ತಲ್ಲ, ಇಷ್ಟು ಕ್ರೇಜ್ ಇದೆ, ಹೀಗಿದೆ, ಯಾಕೆ ರೂಪಿಸ್ಕೊಳ್ಳಿಲ್ಲ ಅಂತ. ಇದು ನಾನು ಹೇಳ್ತಾ ಇರೋದು ಫಸ್ಟ್ ಸೀಸನ್ನಿಂದ ನೋಡ್ಕೊಂಡ್ ಬರ್ತಾ ಇರೋದು ನಾನು. ಅಂಥದ್ರಲ್ಲಿ I think Karthik has been smart. I will not say lucky, he's been smart. That is why first of all ಗೆದ್ದರು ಅವರು. ಅಂಥದ್ರಲ್ಲಿ ಎರಡನೇದು ಏನಾಗುತ್ತೆ, ಕರೆಕ್ಟ್ ಟೈಮಿಗೆ ಕರೆಕ್ಟ್ ಜಾಗದಲ್ಲಿ ಇರಬೇಕು ಅಂತ ಹೇಳ್ತಾರೆ. ಅಂಥದ್ರಲ್ಲಿ I guess you are in the right spot. Because ನನಗೆ ಇವತ್ತಿನ ವೇದಿಕೆ ಮೇಲೆ ನಿಂತ್ಕೊಂಡು ತುಂಬ ಅಷ್ಟು ಹೇಳೋಕ್ಕಾಗಲ್ಲ ಕಾರ್ತಿಕ್, ಬಟ್ ಒಂದಿಷ್ಟು ಪ್ಯಾಷನೇಟ್ ಜನಗಳ ಕೈಯಲ್ಲಿದ್ದೀರಾ ಅಂತ ಹೇಳ್ಬಲ್ಲೆ, ಅಷ್ಟಂತೂ ಹೇಳ್ಬಲ್ಲೆ ನಾನು. ಸೊ ಇದ್ರ ಮೇಲೆ ಪ್ರಶ್ನೆಗಳು ಮಾಡಿ ಒಳ್ಳೇದು, ಆ ಪ್ರಶ್ನೆಗಳಿಂದ ಕಲೀರಿ, ಹೇಳ್ಕೊಡಕ್ಕೆ ಹೋಗ್ಬೇಡಿ. ಬಟ್ ಇಲ್ಲ, what I'm saying is hard ವರ್ಕಿಗೆ ಏನಂತೀರಿ, ಆಲ್ಟರ್ನೇಟಿವ್ ಇಲ್ಲ. Put in your best, because ಇವತ್ತಂತೂ ಇಷ್ಟು ದೊಡ್ಡ ವೇದಿಕೆ ಆಗಿದೆ, ಇಷ್ಟು ಚೆನ್ನಾಗಿ ಸಜ್ಜು ಮಾಡಿದ್ದಾರೆ, ಇಷ್ಟು ದೊಡ್ಡ ನಿರ್ಮಾಪಕರು ಸಿಕ್ಕಿದ್ದಾರೆ, ಕುಟುಂಬ ಇದೆ, you have fantastic technicians. And ನನಗೆ I respect Mister KK a lot. And ಇಂಥವರೆಲ್ಲ ಇರಬೇಕಾದ್ರೆ ಈ ಒಂದು ಕ್ಷಣ ಏನಿದೆ ಪದೇ ಪದೇ ಬರ್ಬೋದು, ಇನ್ನೊಂದು ಮುಹೂರ್ತ, ಇನ್ನೊಂದು ಮುಹೂರ್ತ, ಈ ಥರ ಸಿನಿಮಾ ಪದೇ ಪದೇ ಬರೋಲ್ಲ. So I wish you all the best. ಇದ್ರದ್ದು ಒಳ್ಳೇದು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಆ್ಯಂಡ್ ಗುರು ಅವರೇ, ತುಂಬ ಚೆನ್ನಾಗಿ ಮಾಡಿದ್ದೀರಿ ನೀವು. ಇಷ್ಟು ದೊಡ್ಡ ಐಡಿಯಾ ಹಾಕೊಂಡು, I mean 5 days shooting ಅಂದರು, it is an expense, it is an unnecessary expense, but then ಅದಕ್ಕೂ ಕೂಡ ಒಂದು ಪ್ಯಾಷನ್ ಇರಬೇಕು. ಆ ಗಿರಿಯವ್ರು ಹೇಳಿದಾಗೆ, I only see a very smart producer also in you, that you are already publicising your film even before it started. ಅಲ್ವೇ? ನಮಗೆ ಕೂರಿಸ್ಬಿಟ್ಟು ಎಷ್ಟು ಚೆನ್ನಾಗಿ ಪಿಕ್ಚರೇ ತೋರಿಸ್ಬಿಟ್ರು.
ಒಳ್ಳೇದಾಗಲಿ ಸರ್, ನಿಮಗೂ ಅಷ್ಟೇ. Thank you so much for warm welcome. And ಇಲ್ಲಿ ಸೇರಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಆ್ಯಂಡ್ ಇತ್ತೀಚೆಗೆ ಈಗಷ್ಟೇ ಕಪ್ಪು ದಾಡಿ ಆಗಿದೆ ಮನು ಅವ್ರಿಗೆ. ಸೊ ಅವರೆಲ್ಲ ನನ್ನ ಸ್ನೇಹಿತರು. ಇತ್ತೀಚೆಗೆ ಸಿಗೋದೇ ಭಾಳ ರೇರ್ ನಾವಿವಾಗ, because ನಮ್ಮ ಸಿನಿಮಾನು ರಿಲೀಸ್ ಆಗೋಕ್ಕೆ ಆಗಿ ತುಂಬ ಟೈಮ್ ಆಗಿರೋದ್ರಿಂದ ಮಾಧ್ಯಮಕ್ಕೆ ಸಿಗ್ತಾ ಇರೋದು ನಾನು ಇಂಥ ಪ್ರೋಗ್ರಾಮ್ಗಳಲ್ಲಿ. So I wish you all the best and all my dear media ಫ್ರೆಂಡ್ಸಿಗೂ once again good evening ಹೇಳ್ತಾ, Karthik, I wish you just nothing but the best. Thank you.
Thank you so much sir. ಒಂದು ಪ್ರಶ್ನೆ, ಬಹಳ ಅದ್ಭುತವಾಗಿ ಹೇಳಿದ್ರಿ, ಅವಕಾಶಗಳು.
ರಾಮರಸದಲ್ಲಿ ಏನು ಇರಲಿಲ್ಲ ಅಮ್ಮ, ನೀರು ಹಾಕೊಟ್ಟಿದ್ದು
ಆ ಪ್ರಶ್ನೆನೂ ಇತ್ತು.
ಎಂಥದ್ದು ಇರಲಿಲ್ಲ. ಇವ್ರು ಹೇಳಿದ್ರು ಅದೇನೋ ಕುಡಿದ್ಬಿಟ್ಟು ಪಿಕ್ಚರ್ ನೋಡಿದ್ರು ಅಂತ. ನನಗೆ ಯಾರೂ ಕಾಣಿಸ್ಲಿಲ್ಲ, ಇವರೇ ಕಾಣಿಸಿದ್ರು. ಆ್ಯಂಡ್ ನನಗೆ ಅವ್ರು ಹೇಳಿದ್ದು ಮನೆ ಕರ್ಕೊಂಬಂದ್ಬಿಟ್ಟು, ಸರ್ ಬನ್ನಿ ಸರ್, ಈ ಪಿಕ್ಚರಲ್ಲಿ ತುಂಬ ಜನ ಹೀರೋಯಿನ್ಗಳಿದ್ದಾರೆ, ಎಲ್ಲರೂ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಸುಳ್ಳು ಹೇಳಿ ಕರ್ಕೊಂಬಂದ್ಬಿಟ್ಟಿದ್ದಾರೆ.
ಇವತ್ತು ಹೀರೋ ಇಂಟ್ರೊಡಕ್ಷನ್ ಸರ್.
ತಮಾಷೆ ಮಾಡಿ.
ಬಹಳ ಅದ್ಭುತವಾಗಿ ಹೇಳಿದ್ರಿ, ಅವಕಾಶಗಳು ಬರ್ತಾ ಇರತ್ತೆ, ಅದನ್ನ ಕರೆಕ್ಟಾಗಿ ಬಳಸ್ಕೊಳ್ಳೋದು ಗೊತ್ತಿರಬೇಕು ಅಂತ. ಅದೇ ಪ್ರಶ್ನೆ. ನಾನು ಈ ಹಿಂದೆನೂ ಯಾವುದೋ ಒಂದು ವೇದಿಕೆಯಲ್ಲಿ ಹೇಳಿದ್ದೆ, ಸುದೀಪ್ ಸರ್ ಯಾವಾಗ ಬಿಗ್ ಬಾಸ್ ಅಲ್ಲಿ ವಿನ್ನರ್ ಹೊರತುಪಡಿಸಿನೋ ನೀವು ಇಂಟ್ರೊಡಕ್ಷನ್ ಕೊಡ್ತೀರಲ್ಲ ಒಂದೊಂದೇ ಕಂಟೆಸ್ಟೆಂಟ್, ಆಗ್ಲೇ ಇಡೀ ಕರ್ನಾಟಕದ ಮನೆ ಮನ ತಲುಪಿರ್ತಾರೆ ಆ ಕಂಟೆಸ್ಟೆಂಟ್. ಅಷ್ಟು ದೊಡ್ಡ ವೇದಿಕೆ ಬಿಗ್ ಬಾಸ್ ಅನ್ನುವಂಥ ವೇದಿಕೆ. ಹೀರೋ ಆಗೋದಿದೆಯಲ್ಲ ಅದು ಸಾಮಾನ್ಯ ವಿಷಯ ಅಲ್ಲ, ಸಾಮಾನ್ಯ ಮಾತು ಅಲ್ವೇ ಅಲ್ಲ. ಸಿನಿಮಾದಲ್ಲಿ ಹೀರೋ ಆದ ತಕ್ಷಣ ಅದು ದೊಡ್ಡ ಜವಾಬ್ದಾರಿ ಹೆಗಲ ಮೇಲೆ ಬೀಳತ್ತೆ. ಸೊ ಒಂದು ಚಿಕ್ಕ ಕಿವಿ ಮಾತು ನಿಮ್ಮ ಕಡೆಯಿಂದ ಕಾರ್ತಿಕ್ಕಿಗೆ ಈ ಸಂದರ್ಭದಲ್ಲಿ ವೇದಿಕೆ.
ಹೀರೋ ಫಸ್ಟ್ ಹೀರೋ ಆಗೋದು ನಿಲ್ಲಿಸ್ಬೇಕಮ್ಮ, ಅವಲ್ಲ ಹೀರೋ ಆಗೋದು.
ಸ್ವಲ್ಪ ಹತ್ರ.
ಬಿಗ್ ಬಾಸ್ ಅಲ್ಲಿದ್ದಾಗ ಪ್ರತಿ ವಾರ ನಿಮ್ಮಿಂದ ಸುಮಾರಷ್ಟು ಏನೋ ವಿಷಯಗಳನ್ನ ವಾರಾಂತ್ಯದಲ್ಲಿ ನೀವು ಹೇಳಿದ್ದನ್ನೆಲ್ಲ ಕೇಳಿ ತುಂಬಾ ತಿದ್ಕೊಂಡಿದ್ದೀನಿ. ಅದಾದ್ಮೇಲೆ ವಿನ್ನರ್ ಅಂತ ನನ್ನ ಕೈ ಹಿಡಿದು ಎತ್ತಿದ್ದೀರಿ. ಇವತ್ತು ನನ್ನ ಸಿನಿಮಾದ ಮತ್ತೆ ನನ್ನ ರೀಇಂಟ್ರೊಡಕ್ಷನ್ ಅಂತಾನೆ ಅನ್ಕೋಬಹುದು. ಇದಕ್ಕೆ ನೀವು ಬ್ಯಾಕ್ ಸಪೋರ್ಟ್ ಆಗಿ ಬಂದಿದ್ದೀರಿ. Come here to support us. Thank you so much. Means a lot. ಇದು ಪದಗಳಲ್ಲಿ ನಿಜವಾಗ್ಲೂ ಹೇಳೋದಕ್ಕಾಗಲ್ಲ, ಯಾಕಂತಂದ್ರೆ ನಿಮ್ಗೆ ಆ್ಯಕ್ಚುಲಿ ನಾನು ಸುಮಾರು ದಿನದಿಂದ ತುಂಬ ಕಾಟ ಕೊಟ್ಟಿದ್ದೀನಿ. ಒಂದು thanks and ಕಾಟ ಕೊಟ್ಟಿರೋದಕ್ಕೆ really sorry. And sir, ಸುಮಾರು ವರ್ಷಗಳಿಂದ ನಿಮ್ಮೆಲ್ಲ ಸಿನಿಮಾಗಳನ್ನ ನೋಡಿ ಬಂದಿದ್ದೀನಿ, ತುಂಬ ಕಲ್ತಿದ್ದೀನಿ. ಆ್ಯಕ್ಚುಲಿ ಇವತ್ತು ಕೂಡ I follow your style sir. ನೀವು ಕೊಟ್ಟಿರೋ <laughs> ಜಂಪ್ ಸೂಟ್ನೇ ಹಾಕೊಂಡ್ಬಂದಿದ್ದೀನಿ, ಬಿಗ್ ಬಾಸ್ ಅಲ್ಲಿ ಕೊಟ್ಟಿರೋದು.
That is very sweet.
So And thank you so much sir. ನನಗೆ ಹೆಚ್ಚು ಮಾತು ಅಂದರೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಮಾತೇ ಹೊರಡ್ತಿಲ್ಲ. ಯಾಕಂತಂದರೆ ಸುದೀಪ್ ಸರ್ ನಮ್ಮ ಸಿನಿಮಾದ ಹೀರೋ ಇಂಟ್ರೊಡಕ್ಷನ್ಗೆ ಬರ್ತಾರೆ ಅಂತಂದರೆ ಅದು ಸಣ್ಣ ವಿಷಯ ಅಲ್ವೇ ಅಲ್ಲ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ ಸರ್ ಯಾವಾಗಲೂ ನನ್ನ ಮೇಲೆ ಹೀಗೆ ಇರಲಿ. ಆ್ಯಂಡ್ ಇವತ್ತು ಫಾದರ್ಸ್ ಡೇ ದಿನ ಅದು ಒಂದು special event actually. Father's Day ದಿನ ರಾಮರಸ ನನ್ನ ಸಿನಿಮಾ ಇನ್ನು ಅನೌನ್ಸ್ ಆಗ್ತಿರೋದು, ಅದ್ರ ಜೊತೆಗೆ ಸುದೀಪ್ ಸರ್ ಬಂದಿರೋದು, ನನ್ನ ತಾಯಿ ನನ್ನ ತಂಗಿ ಇಬ್ಬರು ಇಲ್ಲೇ ಇದ್ದಾರೆ, ಅವ್ರು ಬಂದಿರೋದು, ನನ್ನ ಫ್ರೆಂಡ್ಸ್ ಎಲ್ಲ ಇಲ್ಲೇ ಇದ್ದಾರೆ. Sir, thank you so much coming ಎಲ್ಲರಿಗೂ. And Guru sir, thank you for casting me in this film. And Giri sir ಬಗ್ಗೆ ಆ್ಯಕ್ಚುಲಿ ಹೇಳಬೇಕು, ಅವ್ರಿಗೆ ಸಿನಿಮಾ ಬಗ್ಗೆ ತುಂಬ ಕ್ಲಾರಿಟಿ ಇದೆ, ಏನು ಮಾಡ್ತಿದ್ದಾರೆ ಅನ್ನೋ ಒಂದು ಕ್ಲಾರಿಟಿ ಇದೆ. ಆ್ಯಂಡ್ ಪ್ರತಿಯೊಂದು ಸೀನ್ ಮಾಡಬೇಕಾದ್ರೂ ನಾನು ತುಂಬ ಪ್ರಶ್ನೆಗಳನ್ನ ಕೇಳ್ತೀನಿ ಅವ್ರಿಗೆ. ಅಂದರೆ ಹೀಗಿದ್ರೆ ಹೇಗೆ, ಹೀಗಿದ್ರೆ ಹೇಗೆ ಅಂತ ಅವ್ರನ್ನ ಪ್ರಶ್ನೆ ಮಾಡ್ತಾ ಇರ್ತೀನಿ. ಸೊ that ಹೇಗೆ ಎಷ್ಟು ಮಟ್ಟಿಗೆ ಕ್ಲಿಯರ್ ಆಗಿದ್ದಾರೆ ಅಂತ ನನಗೆ ಗೊತ್ತಾಗುತ್ತೆ ಅಂತ. ಸೊ ಗಿರಿ ಸರ್ ಅವರೊಂದು ಪ್ರತಿಯೊಂದು ಸೀನ್ನಲ್ಲೂ ತುಂಬ ಕ್ಲಿಯರ್ ಆಗಿ ಅವ್ರು ಶೂಟ್ ಮಾಡ್ತಾರೆ. ಸೊ 5-6 ದಿನ ಶೂಟ್ ಮಾಡಿದ್ವಿ. So it's an honour to work with you sir, and thank you for casting me in this sir. Thank you ಎಲ್ಲರಿಗೂ, thank you so much.
Thank you.